ಎಲ್ಲರಿಗೂ ನಮಸ್ಕಾರ ರೀ. ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋ ನಮ್ಮ ಗುಜರಾತ್ ಸೀರೀಸ್ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಗುಜರಾತದಿಂದ ಡೈರೆಕ್ಟ್ ನಾನು ಜಂಪ್ ಆಗೇನಿ ರೀ ಕೇರಳಕ್ಕೆ. ಹೋದ್ರಿ ಕೇರಳದ ವಯನಾಡಿಗೆ ಬಂದೆ. ನಾನೀಗ ಟೈಟಲ್ ತಮ್ಮನೇಲಿ ನೋಡಿ ಕಂಡು ಹಿಡ್ದಿರ್ತೀರಿ ಯಾವ ವಿಡಿಯೋ ಅಂತಂತ ಹೇಳಿ. ಆರ್ ಸಿ ಡಿ ಟ್ರಾವೆಲ್ ಸ್ಟೋರೀಸ್ನ ಇನ್ನೊಂದು ಟ್ರಾವೆಲ್ ಸ್ಟೋರೀಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ ರೀ. ನಾನು ಎಲ್ಲಿ ಅದ ಅನ್ನೋಕ್ಕಿಂತ ನಾ ಇರೋ ಪ್ಲೇಸ್ ಹೆಂಗೈತೆ ನೋಡ್ರಿ. ಇಲ್ಲಿ ಎಷ್ಟು ಮಸ್ತ್ ಅನಾಹುತ್ ಪ್ರಾಪರ್ಟಿ ಐತಿ ಇದು, ಹಯಾಶಿ ರೆಸಾರ್ಟ್ಸ್ ಅಂತಂತೇಳಿ. ಮಸ್ತ್ ಅಂದ್ರೆ ಮಸ್ತ್ ಪ್ರಾಪರ್ಟಿ ಐತ್ರಿ. ಈಗ ಒಂದು ಸ್ವಲ್ಪ ಬೇಸಿಗೆಗಾಲ ಇರೋದ್ರಿಂದ ನಿಮ್ಗೆ ಹಿಂಗೆ ಕಾಣತಿರ್ಬೋದ. ಬೇಕಾದ್ರೆ ನೋಡ್ರಿ, ಇಲ್ಲ ಫುಲ್ ಟೀ ಪ್ಲಾಂಟೇಶನ್ ಐತಿ, ಗುಡ್ಡ ಬೆಟ್ಟದ ನಡಕ ಅನಾಹುತ್ ಲೊಕೇಶನ್ ಐತಿ. ನಾನು ಹಂಗೆ ಇದನ್ನು ಒಬ್ಬ ಸೋಲೋ ಟ್ರಿಪ್ ತೊಗೊಂಡಿನಿ ಕೇರಳ ಅಡ್ಡಾಡ್ಬೇಕಂತಂತೇಳಿ. ಅದಕ್ಕೆ ಈಗ ನನ್ನ ಫಸ್ಟ್ ಸ್ಟಾಪ್ ಬಂದ್ಬಿಟ್ಟ ವಯನಾಡಿಗೆ. ಬರ್ರಿ, ನಮ್ದು ಪ್ರಾಪರ್ಟಿ ಇದು ಹೆಂಗೈತೆ ಅಂತೇಳಿ ನೋಡೋಣ. ರೆಸಾರ್ಟಿಗೆ ಎಂಟ್ರ್ ಆಗ್ಬಿಡ್ಕ ಇಲ್ಲಿ ನಿಮ್ಗೆ ರಿಸೆಪ್ಷನ್ ಸಿಗುತ್ತೆ. ಹಯಾಶಿ ರೆಸಾರ್ಟ್ಸ್ ಅಂತ ಐತಲ್ಲ, ಇಲ್ಲಿ ಒಳಗೆ ಬರೋಡ್ಕ ಒಂದು ಸ್ವಿಮ್ಮಿಂಗ್ ಪೂಲ್ ಐತಿ. ಇಲ್ಲೇ ರೈಟ್ ಸೈಡೆಲ್ಲ ನಿಮ್ಗೆ ರೂಮ್ಗಳು ನೋಡೋಕೆ ಸಿಗ್ತಾವೆ. ನಿಮ್ಗೆ ಯಾವ ಕೆಟಗರಿ ರೂಮ್ ಬೇಕಾದೆಲ್ಲ ನಾನು ಯಾವ್ಯಾವ ಕೆಟಗರಿ ಅದಾವ ಎಲ್ಲ ತೋರಿಸ್ತಾನಂತ. ಎಷ್ಟು ಮಸ್ತ್ ಮಾಡ್ರ ನೋಡ್ರಿ ಇಲ್ಲಿ. ಥೀಮ್ ಅಂತೂ ಅನ್ನಾಹುತ್ ಕೊಟ್ರ ಹಯಾಶಿ ರೆಸಾರ್ಟಿಗೆ. ಹ್ಯಾಟ್ಸ್ ಆಫ್ ಹೇಳ್ಬೇಕು, ಮಸ್ತ್ ಪ್ರಾಪರ್ಟಿ ಬಿಲ್ಡ್ ಮಾಡ್ಯಾರ ರೀ. ಇದು ಸನ್ಸೆಟ್ ಶಾಟ್ದೆಲ್ಲ ಅನಾಹುತ ಬರ್ತಾವೆ. ಈಗ ಊಟದ ಟೈಮ್ ಆಗೈತಿ, ಊಟಕ್ಕೆ ಬರ್ರಿ ಅಂತಂದ್ರೆ, ಯಾಕಂದ್ರೆ ನಂದು ಬರೋದೇ ಲೇಟ್ ಆತ. ಹನ್ನೊಂದು ಗಂಟೆಗೆ ಚೆಕ್ ಇನ್ ನಾ ಬಂದೆ ಒಂದು ಗಂಟೆಗೆ. ಅದಕ್ಕೀಗ ನಿಮ್ಗೆ ರೂ ಇಲ್ಲಿ ನೋಡ್ರಿ, ಈಗ ನಾವು ನೋಡಕ್ಕೆ ಬಂದೀವಿ ಝೆಡ್ ಹೌಸ್ ಡೆನ್ ಅಂತೇಳಿ. ಇದು ಡಬಲ್ ಅಂತ ಹಸಂದ್ ಐತಿ. ಇದು ನೋಡೋದಾದ್ರೆ interior wow, full different feel ಕೊಡೋದು ನೋಡ್ರಿ. ಇಲ್ಲೇ ಕಿಂಗ್ ಸೈಜ್ ಬೆಡ್ ಐತಿ, ಮತ್ತು ನಿಮಗೊಂದು ವಾರ್ಡ್ರೋಬ್ ಸಿಗುತ್ತೆ, ಮತ್ತು ಡ್ರೆಸ್ಸಿಂಗ್ ಟೇಬಲ್ ಐತಿ. ವಾರ್ಡ್ರೋಬ್ ಒಳಗೆ ನೀವು ಆರಾಮ್ ಸ್ಪೇಷಿಯಸ್ ಐತಿ ಇಟ್ಕೊಳ್ಳೋಂಗೆ. ಮತ್ತು ಇಲ್ಲೊಂದು ವರ್ಕ್ ಡೆಸ್ಕು ಐತಿ, ಕಬೋರ್ಡ್ ಮಾಡ್ರ. ಮತ್ತು ನಿಮ್ಗೆ ಪ್ರೈವೇಟ್ ಬಾಲ್ಕನಿ ಸಿಗತ್ತೆ ರೀ. ಇಲ್ಲಿ ನೋಡ್ರಿ, ಇಲ್ಲಿ ವಿತ್ ಫ್ಯಾನ್ ಐತಿ ಪ್ರೈವೇಟ್ ಬಾಲ್ಕನಿ ಒಳಗೆ. ನೀವು ಚಿಲ್ ಮಾಡೋಕೆ ಚೇರ್ ಗೀರೆಲ್ಲ ಹಾಕ್ಯಾರ. ಮಸ್ತ್ ಪ್ಲಾಂಟೇಶನ್ ಎಂಜಾಯ್ ಮಾಡ್ಬೋದು. ಮತ್ತು ನೀವು ಒಂದು ಸ್ವಲ್ಪ ದೂರದೊಳಗೆ ನೋಡ್ರೆ ಮೌಂಟೇನ್ಸ್ನು. ಈಗ ನಿಮ್ಗೆ ಪ್ರೈವೇಟ್ ಪೂಲ್ ತೋರಿಸ್ತಾನೆ. ರೂಮ್ ಅಂತೂ ಹಂಗೆ ಸೇಮ್ ನಾರ್ಮಲ್ ಐತಿ. ಈಗ ನಿಮ್ಗೆ ಪ್ರೈವೇಟ್ ಪೂಲ್ ತೋರಿಸ್ಬೇಕಂತಾರೆ ನಾನು ನೋಡಿ. ಈಗ ಇದು ಕ್ಲೀನಿಂಗ್ ನಡೆದೈತಿ ಸ್ವಿಮ್ಮಿಂಗ್ ಪೂಲ್ ಅದು. ಪ್ರೈವೇಟ್ ಸ್ವಿಮ್ಮಿಂಗ್ ಪೂಲ್ ಐತಿ ನಿಮ್ಗೆ ರೂಮ್ ಜೊತೆ ಅಟ್ಯಾಚ್ಡ್. ನಾನು ಮಸ್ತ್ ವ್ಯೂ ಎಂಜಾಯ್ ಮಾಡೋಕೆ. ಇಲ್ಲಿಗೆ ತಲುಪೋದು ಹೆಂಗಂತ ಅಂತ ಹೇಳಿ ಹೇಳಿಲ್ಲ. ನಾನು ಬಂದೆ ರೀ ನಮ್ಮ ಬೆಳಗಾವಿ ಮೈಸೂರು ಎಕ್ಸ್ಪ್ರೆಸ್ ತೊಗೊಂಡೆ ಮೈಸೂರಿಗೆ ಬಂದೆ. ಮೈಸೂರಿಂದ ಅರ್ಧ ತಾಸಿಗೆ ಒಂದೊಂದು ನಿಮ್ಗೆ ಕೋಜಿಕೋಡ್ ಅಂದ್ರೆ ಕೋಯಿಕೋಡ್ ಅಂತಾರೆ. ಅಲ್ಲಿಂದ ನಾನು ಬಸ್ ತೊಗೊಂಡ್ಬಂದೆ ಕಲ್ಪೆಟ್ಟಾಗ. ಕಲ್ಪೆಟ್ಟದಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಏನೋ ಆಗುತ್ತೆ. ಆಟೋ ಸಿಗ್ತಾವೆ, ಬಸ್ ಸಿಗ್ತಾವೆ. ನಿಮ್ಗೆ ಊಟಿಗೆ ಹೋಗುವಂಥ ಎಲ್ಲ ಗಾಡಿಗಳು ನಿಮ್ಗೆ ಈ ಲೊಕೇಶನಿಗೆ ಬರ್ತವೆ. ನಿಮ್ಗೆ ಲೊಕೇಶನ್ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ. ಹಾಗೆಲ್ಲ ಮಾಡ್ಕೊಂಬಂದು ತಲುಪಿದೆ. ನಂದು ಕಾಸ್ಟಿಂಗ್ ಬಿತ್ತು ಎರಡು ನೂರ ಎಂಬತ್ತು ರೂಪಾಯಿ ಟ್ರೈನಿಗೆ, ನೂರ ತೊಂಬತ್ತು ರೂಪಾಯಿ ಏನೋ ಬಸ್ಸಿಗೆ ಬಿತ್ತು. ಇಲ್ಲಿ ಬರಾಕೆ ಒಂದು ದೀಡ್ನೂರು ರೂಪಾಯಿ ತೊಗೊಂಡ್ರೆ ಬಸ್ಸಿಗೆ ಬಂದ್ರೆ ಒಂದು ನಲ್ವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿದಾಗೂ ಬಂದ್ಬಿಡ್ತಾರೆ. ಇದು ಎಂಟ್ರೆನ್ಸ್ ಏನು ಗಿಚ್ಚ ಐತೆ ನೋಡ್ರಿ. ಇದು ಆಮೇಲೆ ತೋರಿಸ್ತೀನಿ ನಿಮಗೆ. ಇದೇ ಮೇನ್ ಹೈಲೈಟ್.
ಇದೇ ನೋಡತ್ತಾರಲ್ಲ, ಇದೇ ನನ್ನ ರೂಮ. ಒಳಗೆ ಎಂಟ್ರಿ ಆಗಿ ನಿಮ್ಗೆ ಮೇನ್ ಎ ಸಿ ಐತಿ. ಬಟ್ ಮಳೆಗಾಲ ಚಳಿಗಾಲದಾಗ್ದು ಬಂದ್ರೆ ಎ ಸಿ ಬೇಕಾಗೋದೂ ಇಲ್ಲ. ಮಸ್ತ್ ಕರ್ಟನ್ಸ್ ಎಲ್ಲ ಪ್ರೊವೈಡ್ ಮಾಡ್ರ. ವುಡನ್ ಕಾಟೇಜ್ ಐತಿ ನೋಡ್ರಿ ಪೂರ್ತಿ. ಮತ್ತು ಇಲ್ಲೇ ಲಾಕರ್ ಸಿಸ್ಟಮ್ ಐತಿ. ಇಲ್ಲಿ ನಿಮಗೆ ಕಬೋರ್ಡ್ ಸಿಗುತ್ತೆ, ಡ್ರೆಸ್ಸಿಂಗ್ ಟೇಬಲ್ ಐತಿ. ಮತ್ತು ವಾಶ್ರೂಮ್ ಹೆಂಗೈತೆ ಅಂತೇಳಿ ನೋಡೋದಾದ್ರೆ ನೀಟ್ ಆ್ಯಂಡ್ ಕ್ಲೀನ್ ವಾಶ್ರೂಮ್ ಐತ್ರಿ. ಮತ್ತು ಭಾಳ ಜನ ನನ್ನ ಮೆಸೇಜ್ ಮಾಡಿ ಕೇಳ್ತಿರ್ತಾರೆ, ನೀವು ಟಿಕೆಟ್ ಬುಕ್ಕಿಂಗ್ ಎಲ್ಲ ಎಲ್ಲಿಂದ ಮಾಡ್ತೀರ ಅಂತೇಳಿ. ನಾನು ಬುಕ್ ಮಾಡ್ತೇನೆ ರೀ ವಿಗೋ ಆ್ಯಪಿಂದ. ವಿಗೋ ಆ್ಯಪ್ ಯಾಕಪ್ಪ ಅಂತಂದ್ರೆ ನಾನು ಎಲ್ಲೋ ಟ್ರಾವೆಲ್ ಮಾಡ್ತೀನಿ ಅಂದರು ಆಲ್ ಇನ್ ಒನ್ ಸೊಲ್ಯೂಷನ್ ರೀ ಅದು. ಹೆಂಗೆ ಬಾ ಅಂತಂದ್ರೆ ವಿಗೋ ಒಳಗೆ ನೀವು ಫ್ಲೈಟ್ ಬುಕ್ ಮಾಡ್ಬೋದು ರೀ. ಹೌದ್ರಿ, ನೀವು ಯಾವ್ದಾರ ಡೆಸ್ಟಿನೇಷನ್ಗೆ ಎಲ್ಲಿಂದ ಎಲ್ಲೋ ಟ್ರಾವೆಲ್ ಮಾಡತ್ತೀರ ಅಂತಂದ್ರೆ ಒಂದೊಂದು ವೆಬ್ಸೈಟ್ದಾಗ ಒಂದೊಂದು ರಿಸಲ್ಟ್ ತೋರಿಸ್ತಾವೆ. ಅದು ಅಷ್ಟು ಟೈಮ್ ಇರಂಗಿಲ್ಲ. ಒಂದೊಂದು ವೆಬ್ಸೈಟ್ದಾಗ ಒಂದೊಂದು ನೋಡೋಷ್ಟೊತ್ತಿಗೆ ನಿಮ್ಮ ಕ್ಯಾಚೆ ಕಲೆಕ್ಟ್ ಮಾಡ್ಕೊಂಡು ಅದು ರೇಟ್ ಹೈ ಹಾಕ್ಕೊಂತ ಹೋಗುತ್ತೆ. ಅದಕ್ಕೆ ನೀವು ಏನು ಮಾಡ್ಬೇಕಂತಂದ್ರೆ ವಿಗೋ ಆ್ಯಪ್ ಒಳಗೆ ಹೋಗಿ ನೀವು ಫ್ಲೈಟ್ ಚೆಕ್ ಮಾಡ್ರಿ ಅಂದ್ರೆ ಎಷ್ಟೊಂದು ವೆಬ್ಸೈಟ್ ಅದಾವಲ್ಲ ರೀ, ಎಲ್ಲ ವೆಬ್ಸೈಟಿಂದ ಅದು ಕಂಪೇರ್ ಮಾಡಿ ನಿಮಗೆ best and cheapest deal Wego provide ಮಾಡುತ್ತೆ. ವಿಗೋ ಒಳಗೆ ಹೋಟೆಲ್ ಬುಕ್ಕಿಂಗ್ ಮಾಡ್ಬೋದು. ಹೌದ್ರಿ, ನಾನು ಈಗೇನು ಅದನ್ನೆಲ್ಲ ಹೋಟೆಲ್ ಇದೆ ಹಯಾಶಿ, ಇದನ್ನ ವಿಗೋ ಒಳಗೆ ನಾನು ಬುಕ್ ಮಾಡೀನಿ. ಯಾಕಂತಂತಂದ್ರೆ ಹೋಟೆಲ್ದವ್ರದ್ದು ನೋಡ್ರಿ ಹೆಂಗಿರುತ್ತಂದ್ರೆ ಒಂದೊಂದು ಪ್ಲಾಟ್ಫಾರ್ಮ್ದಾಗ ಒಂದೊಂದು ರೇಟ್ ಇರುತ್ತೆ. ಬಟ್ ವಿಗೋ ನಿಮ್ಗೆ ಏನು ಮಾಡ್ತಂದ್ರೆ ಚೀಪೆಸ್ಟ್ ರೇಟ್ ಕೊಡುತ್ತೆ. ನಾ ಈಗ ಯಾವ್ದಾರ ಕಂಟ್ರಿಗೆ ಹೌದ್ರಿ, ನಾನೀಗ ಇಂಟರ್ನ್ಯಾಷನಲ್ ಸೀರೀಸ್ ಬರೋದೈತಿ, ಮಲೇಷ್ಯಾ ಅಥವಾ ಲಾವೋಸ್ ಅನ್ಕೋತ ನಾನು ಅಲ್ಲಿ ಹೊಂಟೇನಿ, ಅಲ್ಲಿಗೆ ವೀಸಾನು ನಾನು ವಿಗೋ ಒಳಗೆ ಅಪ್ಲೈ ಮಾಡ್ಕೋತೇನೆ. ಮತ್ತು ನೀವೇನಾರ ಬಸ್ ಮತ್ತು ಟ್ರೈನ್ ಒಳಗೆ ಈಗ ಬಂದ್ನಲ್ರಿ, ಹಂಗೂ ಅಡ್ಡಾಡ್ತಾರೆ ಅಂದ್ರೂ ನಿಮ್ಗೆ ವಿಗೋ ಒಳಗೆ ನೀವು ಬುಕ್ ಮಾಡ್ಕೋಬೋದು. ವಿಗೋನ ಯಾಕಪ್ಪ ಅಂತಂದ್ರೆ ಇದು world wide global travel booking. ಯಾಕೆ ವೇಟ್ ಮಾಡತ್ತೀರಿ, ಹೋಗ್ರಿ, ನಾನು ಡಿಸ್ಕ್ರಿಪ್ಷನ್ ಮತ್ತು ಕಾಮೆಂಟ್ ಸೆಕ್ಷನ್ ಒಳಗೆ ವಿಗೋದ ಲಿಂಕ್ ಸಿಗುತ್ತೆ, ಡೌನ್ಲೋಡ್ ಮಾಡಿರಿ, ನಿಮ್ಮ ಟ್ರಾವೆಲಿಂಗ್ ಜರ್ನಿ ಸ್ಟಾರ್ಟ್ ಮಾಡಿ. ಊಟಕ್ಕಿಂತ ಮೊದಲು ಮೊದಲು ಸ್ವಿಮ್ಮಿಂಗ್ ಹೋಗ್ಬೇಕಂತ ಅನಿಸ್ತ್ರೆ, ಅದಕ್ಕೆ ಬಂದು ನೋಡ್ರಿ, ನೋಡ ಟ್ಯೂಬು ಕೊಡತ್ತಾರ, ನೋಡೋಣ ಅಂತ ಎಷ್ಟು ಉದ್ದ ಐತೆ ಅಂತೇಳಿ. ಈಗ ಜಸ್ಟ್ ಮಸ್ತ್ ಮಧ್ಯಾಹ್ನ ಬಿಸಿಲಾಗ ಜಳಕ ಮಾಡಿ ಬನ್ರಿ, ಸ್ವಿಮ್ಮಿಂಗ್ ಮಾಡಿ ಬಂದೆ. ಈಗ ನಮ್ದು ಮಧ್ಯಾಹ್ನ ಊಟದ ಟೈಮ್, ಬರೀ ಊಟಕ್ಕೆ ಹೋಗೋಣ ಅಂತ. ಎಷ್ಟು ಮಸ್ತ್ ಐತೆ ನೋಡ್ರಿ dining area, five star feeling ಐತಿ ಅದು. ಇಲ್ಲಿ ನೋಡ್ರಿ, ಇಲ್ಲೇ ಊಟದ ಒಳಗೆ ನಮ್ಗೆ ಏನೇನೈತೆ ಅಂತಂತಂದ್ರೆ ಇಲ್ಲೊಂದು ಫಿಶ್ ಕರಿ ಐತಿ, ಇಲ್ಲಿ ಸಾಂಬಾರು ಐತಿ. ಸಾಂಬಾರು ನೋಡ್ರಿ ಇಲ್ಲಿ ಫುಲ್ ಕೇರಳ ಸ್ಟೈಲ್ ಅಂತಿದೆ. ಇದು ಏನೇನು ತಿನ್ನೋದನ್ನಲ್ಲ ಎಲ್ಲ ಒಂದು ಫಿಶ್ ಐತಿ, ಯಾವ ಫಿಶ್ ಕೇಳೋಣಂತ. ಮತ್ತು ಇಲ್ಲೇ ಪೂರಿ ಟೈಪ್ ಐತಿ, ಪೂರಿ ಟೈಪ್ ಅಲ್ಲ ಪೂರಿನ. ಇಲ್ಲೇ ರೈಸ್ ಐತಿ. ಇದು ನೋಡ್ರಿ ಇಲ್ಲಿ ಬಾಯ್ಲ್ಡ್ ರೈಸ್ ಐತಿ. ನಮ್ಮ ಎಲ್ಲಂದ್ರೆ ಕೋಸ್ಟಲ್ ಕರ್ನಾಟಕ ಸೈಡ್ ಕೊಡ್ತಾರಲ್ಲ, ಮತ್ತು ಇದೆಲ್ಲ ಕೆಳಗೆ ನಾವು ಕೇರಳ ಬರ್ತೀವಲ್ಲ, ಫುಲ್ ಇದು ಬಾಯ್ಲ್ಡ್ ರೈಸ ನಡಿತೈತಿ. ಇದು ಗ್ರೇವಿ ಏನೈತಲ್ರಿ ಫುಲ್ ಕೊಬ್ಬರಿದು ಐತಿ ನೋಡ್ರಿ. ಮತ್ತು ಫಿಶ್ ಟೇಸ್ಟ್ ಮಾಡೋದಾದ್ರೆ ಈಗ ನಾವು ಹ್ಞೂ ಫಿಶ್ ಹಂಗೆ ಮಾಡ್ರಿ, ಮಸ್ತ್ ರೋಸ್ಟ್ ಮಾಡ್ರ, ಟ್ಯಾಂಗಿ ಫ್ಲೇವರ್ ಕೊಟ್ರಿ. ಇಲ್ಲೇ ವಾಶ್ ಬೇಸಿನ್ ಐತೆ ನೋಡ್ರಿ, ಎಷ್ಟು ಮಸ್ತ್ ನೀಟ್ ಆ್ಯಂಡ್ ಕ್ಲೀನ್ ಐತಿ. ಮತ್ತು ಟಿಶ್ಯೂ ಡಿಸ್ಪೆನ್ಸರ್ ಐತಿ. ಟೊಮೊಟೊ ಮಧ್ಯಾಹ್ನದ ವ್ಯೂ ನೋಡಿದ್ರಿ, ಈಗ ನೋಡ್ರಿ ಇಲ್ಲಿ ಈವ್ನಿಂಗ್ ವ್ಯೂ ಅನ್ನ ಹೊತ್ತು ಕಾಣತೈತ್ರಿ. ಮೂರುವರೆ ಆಗತೈತಿ, ಈವ್ನಿಂಗು ಅಂತ ಹೇಳಕ್ಕಾಗಲ್ಲ, ಫುಲ್ ವೆದರ್ ಟರ್ನ್ ಆಗ್ಬಿಟ್ಟೈತಿ. ಈ ಪಾಯಿಂಟಿಂದ ವ್ಯೂ ನೋಡ್ರಿ ನೀವು, ಏನು ಅನ್ನ ಹೊತ್ತೈತಿ ಪೂರ್ತಿ. ಅದೆಲ್ಲ ಮೋಡದ ನಡಕ ಮುಚ್ಚಿ ಹೋಗ್ಬಿಟ್ಟತ್ರಿ ಇಲ್ಲಿ ಗುಡ್ಡ ಬೆಟ್ಟ ನೋಡ್ರಿ, ಇಲ್ಲಿ ಕಾಣವಲ್ಲು. ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ವೆದರ್ ಆಗೈತಿ ಈಗ. ಓ ಇಲ್ಲೆಲ್ಲ ಇವ್ರು ಕ್ಲೀನಿಂಗ್ ನಡ್ಸ್ಯಾರ, ಅಂದ್ರ ಅವೆಲ್ಲ ಇವ ಗಾಳಿಗೆ ಹಾರ್ಯಾರ ಬರತ್ತವಲ್ಲ, ಫುಲ್ ಕ್ಲೀನಿಂಗ್ ನಡ್ಸ್ಯಾರ. ಏನು ವೆದರ್ ಐತ್ರಿ, ವಾಹ್. ಮಳಿ ಸ್ಟಾರ್ಟ್ ಆತ್ ನೋಡ್ರಿ ವಯನಾಡ್ ಒಳಗೆ. ಇಂಥ ಬಿಸಿಲಾಗ ಎದ್ದಾಡೆ ಎದ್ದಾಡೆ ಮಳ್ಯಾಗ ಇಷ್ಟು ಸುಖ ಕೊಡತೈತಿ ಹೇಳ್ರಿ, ಸಾಕು ಅನ್ಸತೈತಿ. ಇಷ್ಟ ಮಳಿ ಇರ್ಲ ಅನ್ಸತೈತಿ, ಹಂಗೆ ಫೀಲ್ ಕೊಡತೈತಿ ನೋಡ್ರಿ. ನಾವು ಐತ್ರಿಪ್ಪ. ಮತ್ತೀಗ ನೋಡ್ರಿ ಇಲ್ಲಿ ಫುಲ್ ಅಂದ್ರೆ ಫುಲ್ ಐತಿ. ಇದೇನೈತಲ್ಲ ಸ್ವಿಮ್ಮಿಂಗ್ ಪೂಲ್ ಭಾಳ ಡೀಪು ಇಲ್ಲ, ನನಗೆ ಇಲ್ಲಿ ಮಠ ಬರುತ್ತೆ. ನಾನು ಫೈವ್ ನೈನ್ ಅದು ಮಾಡ್ಕೋಬೋದು, ಇಲ್ಲಿ ಮಠ ಬರುತ್ತೆ. ನೀವೇನ್ರ ಒಂದು ಸ್ವಲ್ಪ ಗಿಡ್ಡ ಗಿಡ್ಡದರೆ ನೀವು ಮುಳುಗಿ ಬಿಡ್ತೀರಿ. ಬಟ್ ಅಲ್ಲೇನೈತಲ್ಲ ಅಲ್ಲಿ ಸಹ ಇದೈತಿ, ಮತ್ತು ಸಣ್ಣ ಪೂಲ್ನು ಐತಿ ಇದ್ರೊಳಗೆ. ವೆದರ್ ನೋಡ್ರಿ, ವೆದರ್ ಪೂರ ಪೈಸಾ ನಿಮ್ದು ವಸೂಲ ಅಂದಂಗೆ. ನಮ್ಮ ವಿಲ್ಲಾದ ಮುಂದಿಂದ ವ್ಯೂ ನೋಡೋಂಬರ್ರಿ ಇಲ್ಲಿ. ಇಲ್ಲಿ ಇಳ್ಯಾಕನು ಜಾಗ ಐತಿ. ಮತ್ತು ವೆದರ್ ಎರಡು ಕಣ್ ಸಾಲ ನೋಡ್ರಿ, ನೋಡಕ್ ಪೂರ್ತಿ ಟೀ ಪ್ಲಾಂಟೇಶನ್ ಐತಿದೆ. ಇಲ್ಲಿ ತೆಳಗ್ ಹೊಳ್ಳೆ ಕುಂದ್ರಾಕ ಜೋಲಾನು ಐತಿ. ರೂಮ್ ಹೊರಗೆ ಬ್ಯಾಸರ ಆದ್ರೆ ಇಲ್ಲಿ ಕುಂದ್ರಾಕ ಸಿಸ್ಟಮ್ ಅರೇಂಜ್ ಮಾಡ್ಯಾರ್ರಿ. ಇಲ್ಲಿ ಮಸ್ತ್ ಆರಾಮ್ ಇಲ್ಲಿ ಚಾ ಕುಡ್ಕೊಂತ ಕುಂತ್ರ ಚಾ ಪುಡಿ ಪ್ಲಾಂಟೇಶನ್ ಚಾ ಕುಡ್ಕೊಂತ ನೋಡುದ್ ನೋಡ್ರಿ, ಮಸ್ತ್ ಮಜಾ ಬರುತ್ತೆ. ಹಂಗೆ ಮಾತ್ರ ನಂಗೆ ಭಾಳ ಲೈಕ್ ಆತ. ಮತ್ತೆ ಇವ್ರೇನ್ ಇವ್ರು ಥೀಮ್ ಕೊಟ್ರಲ್ಲ ವೈಲ್ಡ್ ಲೈಫ್ದ ಅನ್ನಾವತೈತಿ. ನಾ ಮಳಿ ಒಳಗೆ ರೆಕಾರ್ಡ್ ಮಾಡ್ಕೋತ ನಿಂದಿಸುವಲ್ ನೋಡ್ರಿ, ಅಷ್ಟು ಮಸ್ತ್ ಮಜಾ ಬರತ್ತ ನನಗೆ.
ಕಾಣುವೆ ನನ್ನಲೇ ನಿನ್ನನೆ. ನೀನಿರದಿರೋ ಬದುಕಲಿ ನಾ ಹೇಗೆ ಬಾಳುವೆ, ನೀನಿರದಿರೋ
ವೆದರ್ ಇಷ್ಟು ಮಸ್ತ್ ಆಗೈತಿ. ಮತ್ತು ನಾನು ಫುಲ್ ತೂಸ್ಕೊಂಡು ಬಂದೇನಿ. ಈ ಟೈಮ್ದಾಗ ಟೀ ಅಥವಾ ಕಾಫಿ ಬೇಕಾ ಬೇಕಾ? ಏನು ತೊಗೊಳನ್ರಿ? ನನಗೆ ಕಾಫಿ ಕುಡಿ ಮೂಡ್ ಆಗತೈತಿ. ನಂಗೆ ಕಪ್ ಒಳಗ್ದು ಕಾಫಿ ಸಾಲಂಗಿಲ್ರಿ, ಅದಕ್ಕೆ ಗ್ಲಾಸ ತೊಗೊಂಡ್ ದೊಡ್ಡದ. ಅಂಗಡಿಗೆ ಹೋದ್ರು ಇಂಥದ ಕುಡಿದೆ ಅಂದ್ರೆ ಕುಡಿದ್ರೆ ಚಲೋ ಕುಡಿದ್ರೆ. ಬರ್ರಿ ಕಾಫಿ ರೆಡಿ ಆತ್ ನೋಡ್ರಿ ಇಲ್ಲಿ.
ನನ್ನ ನೆನಪುಗಳು ನೆನಪುಗಳು, ನೀನೇ ನನ್ನ ಕವಿತೆಗಳು, ನೀನೇ.
ಟೈಮ್ ಐದೂವರೆ ಆಗತೈತ್ರಿ. ಸನ್ಸೆಟ್ ಅಂತೂ ಮಸ್ತ್ ಆಗತೈತಿ. ಬರ್ರಿ ಇದ ಖುಷಿ ಒಳಗ ಸ್ವಿಮ್ಮಿಂಗ್ ಮಾಡೋಣ.
ಮತ್ತು ಇಲ್ಲಿ ತೆಳಗ ನಿಮ್ಗೆ ವಾಕಿಂಗ್ ಸ್ಪೇಸು ಐತೆ ನೋಡ್ರಿ. ಜಟಾಯಿ ಒಳಗೆ ಮಾಡ್ರಲ್ಲ. ಮತ್ತು ಸಣ್ಣ ಹುಡುಗರು ಅದ ಅಂದ್ರೆ ನಿಮ್ಮ ಜೊತೆ ಸಣ್ಣ ಹುಡುಗರಿಗೆ ಆಟ ಆಡಕ್ಕೂ ಸ್ಪೇಸ್ ಮಾಡ್ರಿ ಇಲ್ಲಿ. ಹೇ ಲೈಕ್ ಆತ್ರಿ, ಭಾಳ ಮಸ್ತ್ ಐತಿ ಪ್ರಾಪರ್ಟಿ. ಜರಗುಂಡಿ ಮಾಡ್ರ, ಜಂಪಿಂಗ್ ಜಾಕ್ ಮಾಡ್ರ. ಸಣ್ಣ ಹುಡುಗರು ಅಂತಲ್ಲ, ನಾವು ಆಡುವಂಥವು ಒಂದಷ್ಟು ಅದಾವ. ಮತ್ತು ನೀವೇನ್ರ ಹ್ಯಾಂಗ್ಔಟ್ ಮಾಡ್ತೀರಂತಂದ್ರೆ ಅದಕ್ಕೂ ಪ್ಲೇಸ ಇಲ್ಲೈತಿ. ಇಲ್ಲೈತಿ ನೋಡ್ರಿ, ಮಸ್ತ್ ಐತ್ರಿ ಪ್ಲೇಸ್ ಮಾತ್ರ. ಇಲ್ಲ ಆರಾಮ್ ಕುಂದರ್ರಿ ನಿಮ್ಮ ಫ್ರೆಂಡ್ಸ್ ಜೊತೆ, ಮಸ್ತ್ ಈವ್ನಿಂಗ್ ಅಥವಾ ಮಾರ್ನಿಂಗ್ ಸನ್ರೈಸ್ ನೋಡ್ರಿ, ಟೈಮ್ ಸ್ಪೆಂಡ್ ಆರಾಮ್ ಮಾಡ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ವುಡನ್ ವಾಚ್ ಟವರ್ ಐತೆ. ಏನೇನು ಮಾಡ್ಬೇಕಲ್ಲ ಫೆಸಿಲಿಟೀಸ್ ಎಲ್ಲ ಪ್ರೊವೈಡ್ ಮಾಡ್ಬಿಟ್ರು ನೋಡ್ರಿ ಇವು ರೆಸಾರ್ಟ್ ಅವರು. ಇಲ್ಲಿ ಜೂಲ ಮಾಡ್ರ ಬರ್ರಿ. ಅಯ್ಯೋ ತೋದತಿ ನಡಿತೈತಿ ನಮಗೆ. ದುಗ್ಸಾರ ಯಾರು ಇಲ್ರಿ. ಇದ ನಾನು ವೀಕ್ ಡೇ ಬಂದನಿ, ಅದಕ್ಕೆ ಇಲ್ಲಿ ಅಷ್ಟೇನು ಗೆಸ್ಟ್ಗಳು ಇಲ್ಲ. ನೀವು ಮತ್ತೆ ಸೀಸನ್ ಇದೆ, ಸೀಸನ್ದಾಗ ಬಂದ್ರೆ ಫುಲ್ ಆಗುತ್ತಂತ ಅಣ್ಣ ಹೇಳೋದು. ಮತ್ತು ನೀವೇನ್ರ ಬಾಸ್ಕೆಟ್ ಬಾಲ್ ಮತ್ತು ನೀವೇನ್ರ ವಾಲಿಬಾಲ್ದು ಆಡ್ತೀರಂದ್ರೆ ವಾಲಿಬಾಲ್ ಕೋರ್ಟ್ ಮಾಡ್ರ. ಮತ್ತು ಹೊಳ್ಳಿ ನೀವು ಫುಟ್ಬಾಲ್ ಆಡ್ತೀರಂದ್ರೆ ಅದಕ್ಕೂ ಇಕ್ವಿಪ್ಮೆಂಟ್ ಅದಾವ. ಇಲ್ಲಿ ನೋಡ್ರಿ, ಇಲ್ಲಿ ಗೋಲ್ಫ್ ಮಾಡಕ್ಕೆ. ಇಲ್ಲಿ ನೋಡ್ರಿ, ಕತ್ಲಾದ ಗುಡ್ಕ ಎಷ್ಟು ಮಸ್ತ್ ಲೈಟಿಂಗ್ ಮಾಡ್ರ. ಸ್ವಿಮ್ಮಿಂಗ್ ಪೂಲ ತೋರ್ಸತ್ತನ ಹೊಳ ಮೊಳ ಅಂತ ಹೇಳ್ಬೇಡ್ರಿ. ಇದೇನೈತಲ್ಲ ಲೊಕೇಶನ್ ಸ್ವಿಮ್ಮಿಂಗ್ ಪೂಲ್ ಮತ್ತು ಇದೇನು ಕ್ರಿಯೇಟ್ ಮಾಡ್ರಲ್ಲಿ ಇವ್ರ, ಅದಕ್ಕೆ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ವ್ಯೂ ಅಂತೂ ಅನಾಹುತ ಐತೆ ಐತೆ, ಮಸ್ತ್ ಸನ್ಸೆಟ್ ಆತ ಈಗ ಜಸ್ಟ್. ಇದೇನು ಎಡಿಟ್ ಅಲ್ಲ, ಏನು ಎಫೆಕ್ಟ್ ಅಲ್ರಿ, ಏನು ರಾ ಐತಲ್ಲ ಅದನ್ನ ತೋರ್ಸಾತೇನೆ ನಾನು ನಿಮ್ಗೆ. ಊಟದಾಗ ನೋಡ್ರಿ ಇಲ್ಲಿ ಯಾವ್ದಾರ ಒಂದು ವೆಜ್ ಕರಿ ಮತ್ತು ಇದನ್ನು ನಾನ್ ವೆಜ್ದಾಗ ಬೇಕಾದ್ರೆ ನಾನ್ ವೆಜ್ ಕರಿ ಇತ್ತಂತಿತ್ತು. ನಾನು ನಾನ್ ವೆಜ್ ಕರಿ ಇದನ್ನು ಹೇಳಿದ್ದೆ, ಚಿಕನ್ ಕರಿ ಪರೋಟ ಐತಿ, ಕೇರಳ ಪರೋಟ ಮೇನ್ ಇದೆ, ಕೇರಳ ಪರೋಟ ಚಿಕನ್ ಕರಿ. ಎಲ್ಲರಿಗೂ ಶುಭ ಮುಂಜಾನೆ ರೀ. ಟೈಮ್ ಆಗತ್ತೈತಿ ಒಂಬತ್ತು ನಲ್ವತ್ತ. ಈಗ ಎದ್ದನಿ, ಭಾಳ ಅಂದ್ರೆ ಭಾಳ ಲೇಟ್ ಆತ. ಎಷ್ಟು ಮಸ್ತ್ ಮಾರ್ನಿಂಗ್ ಆತತ್ ನೋಡ್ರಿ ಇಲ್ಲಿ. ಅದೆಲ್ಲ ಫುಲ್ ಫಾಗ್ ಹಿಡ್ಕೊಂಡ್ಬಿಟ್ಟೈತಿ. ಇನ್ನು ಮಾರ್ನಿಂಗ್ ಮಸ್ತ್ ಆಗಿರ್ತಂತ ಅನ್ಕೋತೀನಿ, ಬಟ್ ಲಘು ಹೇಳೋಕ್ಕಾಗಲಿಲ್ಲ. ಅಲಾರಾಮ್ ಇಟ್ಟಿದ್ದೆ, ನಾನೇ ಬಂದ್ ಮಾಡಿ ಮಲ್ಕೊಂಡೆ ಹಂಗೆ.
ಇವ್ರದ್ದು ಡೈನಿಂಗ್ ಹಾಲ್ ಭಾಳ ಲೈಕ್ ಆತು ನನಗೆ, ಮಸ್ತ್ ರಾಯಲ್ ಆಗಿ ಮಾಡ್ಯಾರ. ನಿನ್ನೆ ರಾತ್ರಿ ನಾನು ನಿಮ್ಗೆ ತೋರಿಸಿದೆ ಅಲ್ಲ. ಇಡ್ಲಿ ಐತಿ, ಇಡ್ಲಿ ಮತ್ತು ಅಪ್ಪಮ್ಮ. ಇದು ಹೆಸರು ಕಾಳು ಪಲ್ಯ ಇದ್ದಂಗೆ ಐತಿ, ಇದು ಡಿಫ್ರೆಂಟ್ ಕೇರಳ ಸ್ಟೈಲ್ ಅನ್ಸುತ್ತೆ. ಇದು ಸಾಂಬಾರು ನಿನ್ನೆ ತಿಂದಿದ್ದೆ, ದಪ್ಪ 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 ಇವನ್ನ ತರಕಾರಿ ಹಾಕಿರ್ತಾರೆ. ಚಟ್ನಿ ಬಂದು. ಇದು ನಮ್ದು ಇವತ್ತಿಂದ ಬ್ರೇಕ್ಫಾಸ್ಟ್. ಫೈನಲ್ ಲುಕ್ ಹಿಂಗೈತೆ ನೋಡ್ರಿ ಬ್ರೇಕ್ಫಾಸ್ಟ್ ಅದ. ಟೇಸ್ಟ್ ಮಾಡಮ್ ಬರ್ರಿ. ಕೇರಳ ಅಪ್ಪಮ್ಮ ವಿತ್ ಇಡ್ಲಿ, ಚಟ್ನಿ, ಸಾಂಬಾರು ಮತ್ತು ಹೆಸರುಕಾಳು ಪಲ್ಯ. ಲೋಕ್ ಅವರ ಕೇರ್ ನಿಮ್ಗೆ ಯಾವ ಸ್ಟೈಲ್ ಬೇಕು, ಹೆಂಗೆ ಏನು ಅಂತೇಳಿ ಲೋಕಲ್ ಕ್ಯೂಸಿನ ಕೊಟ್ರೆ ನಮಗೆ ಸಾಕೆ. ಹ್ಞೂ ಹ್ಞೂ ಏನು ಟೇಸ್ಟ್, ಅನ್ನ ಹೊತ್ತಂದ್ರೆ ಅನ್ನ ಹೊತ್ತು. ಚಟ್ನಿ ಮಸ್ತ್ ಇದೆ, ಎರಡು ಕಾಂಬಿನೇಷನ್ ಅನ್ನ ಹೊತ್ತೈತಿ. ಬರ್ರಿ ತಿಂದು ಸಿಗಲ್ಲಂತ. ಹೋಟೆಲ್ ಪ್ರೊ ಹಯಾಶಿ ಪ್ರಾಪರ್ಟಿ ಒಳಗೆ ಎರಡು ನಾನ್ ಎ ಸಿ ಅದಾವ ರೀ, ಎಂಟು ಎ ಸಿ ಅದಾವ, ಟೋಟಲ್ ಹತ್ತು ರೂಮ್ಸ್ ಅದಾವ. ಅದ್ರೊಳಗೆ ವಿತ್ ಪ್ರೈವೇಟ್ ಪೂಲ್ ಅದಾವ, ವಿತ್ ನಾನ್ ಪ್ರೈವೇಟ್ ಪೂಲ್ ಅದಾವ, ಟೆಂಟ್ಸ್ ಅದಾವ. ಕ್ಯಾಂಪ್ ಫೈರ್ ಹಾಕಾಕನು ಇಲ್ಲೇ ಪ್ಲೇಸ್ ಮಾಡ್ಯಾರ, ಸಪ್ರೇಟ್ ಕಾಟೇಜ್ ಟೈಪ್. ಇದು white house. White house the rooms ನೋಡೋಣಂತೆ. Neat and clean washrooms, spacious bed ಮತ್ತು ಸ್ಪೇಷಿಯಸ್ ರೂಮ್ ಐತ್ರಿ. ಏನಿಲ್ಲ ಅಂದ್ರೆ ಒಂದು ಬಿ ಎಚ್ ಕೆ ಇದ್ದಂಗೆ ಐತಿ, ದೊಡ್ಡದು. ಬೆಂಗಳೂರಾಗದು ಇಷ್ಟಕ್ಕೆ ಒಂದೊಂದು ಮನೆ ಬಂದ್ಬಿಡ್ತಾವೆ. ಸೊ ಫುಲ್ ಕರ್ಟನ್ ಸಿಗುತ್ತೆ ನಿಮಗೆ. ನಿಮ್ಮ ಕರ್ಟನ್ ಬೇಡ ಅಂದ್ರೆ ಕರ್ಟನ್ ಆಫ್ ಮಾಡ್ಕೊಂಡು ನೀವು ರೂಮ್ ಒಳಗಿಂದನ ಹೊರಗಿಂದ ವ್ಯೂ ಎಂಜಾಯ್ ಮಾಡ್ಬೋದು. ಹಿಂಗೈತೆ ನೋಡ್ರಿ ಇದು. ಇಲ್ಲಿಂದ ನೀವು ಪೂಲು ನೋಡ್ಬೋದು. ಇದು ಪ ಎಲ್ಲಾರು ನಡ್ಕಂತ ಇರುತ್ತಲ್ಲ, ಅದೊಂದು ಪೂಲ್, ಪ್ರೈವೇಟ್ ಪೂಲ್ ಆ ಸೈಡ್ ಇತ್ತು, ಅದನ್ನು ತೋರಿಸಿದೆ. ಸ್ವಿಮ್ಮಿಂಗ್ ಪೂಲ್, ಡೈನಿಂಗ್ ಹಾಲ್, ಅದ್ರ ಮೇಲೆ ಬಂದ್ರೆ ಇಂಡೋರ್ ಗೇಮ್ಸ್. ಏನೇನು ರೆಡಿ ಐತಿ. ಇದ್ಯಾವ್ದು ಗೇಮ್ ಹೊಸದು ರಸ್ತೋಗಿ ಪ್ರಾಡಕ್ಟ್. ಇದು ಚೆಸ್ ಐತಿ, ಕ್ಯಾರಮ್ ಐತಿ, ಫುಟ್ಬಾಲ್ ಫುಟ್ಬಾಲ್ ಆಡ್ಬೋದು ನೀವು. ಇಂಡೋರ್ ಗೇಮ್ಸ್ ಇನ್ನೂ ಭಾಳ ಗೇಮ್ಸ್ ಅದಾವಂತ. ಈಗ ಅಷ್ಟೇ ನನ್ನ ಸಂಬಂಧ ರಿಪ್ರೆಸೆಂಟೇಷನ್ಗೆ ಇಟ್ಟಿದ್ದೆ. ಮಸ್ತ್ ಸ್ಪೇಷಿಯಸ್ ಐತೆ ನೋಡ್ರಿ. ಇಲ್ಲಿ ಗೇಮ್ ಇಲ್ಲೇ ಕುಂತು ನೀವು ಗೇಮ್ ಆಡ್ಕೊಂತ ಪೂಲ್ ವ್ಯೂ ಮತ್ತು ಮೌಂಟೇನ್ಸ್ ವ್ಯೂ ಎಂಜಾಯ್ ಮಾಡೋದು. ಇಲ್ಲಿ ಕುಂದ್ರಿ, ಗೇಮ್ ಆಡ್ರಿ, ಒಂದು ಚಾ ಕಾಫಿ ಟೂರಿ, ಮಸ್ತ್ ವ್ಯೂ ಎಂಜಾಯ್ ಮಾಡ್ರಿ.
ನಿಮ್ಮದು ಬಜೆಟ್ ಏನರ ಲೋ ಐತಂತಂದ್ರೆ ನಾನ್ ಎ ಸಿ ರೂಮ್ ಐತಿ, ಇದ್ರೊಳಗೆ ಆರು ಮಂದಿ ಇರ್ಬೋದು ನೀವು. ಇದಕ್ಕೆ ಫೈವ್ ತೌಸಂಡ್ ಮಟ್ಟ ನಿಮಗೆ ಬೀಳುತ್ತೆ. ನೀವೇನಾರ ಡೈರೆಕ್ಟ್ ಕಾಲ್ ಮಾಡ್ರಿ ಅಂದ್ರೆ ಅನ್ನಾಗ ಇನ್ನೂ ಕಡಿಮೆ ಆಗತ್ತೆ ನಿಮ್ದು ರೇಟ್. ಯಾಕಂತಂದ್ರೆ ನನ್ನ ಹೆಸ್ರು ಹೇಳ್ಬರ್ರಿ, ನಿಮ್ಗೆ ಇನ್ನೂ ರೇಟ್ ಕಡಿಮೆ ಆಗತ್ತೆ. ರುದ್ರ ಅಂತ ಹೇಳ್ರಿ, ಆರ್ ಸಿ ಡಿ ಅಂತ ಹೇಳ್ರಿ. ನಿಮ್ಗೆ ಕಾಲ್ ಮಾಡಿ ಅನ್ನಾಗ ನನ್ನ ಹೆಸ್ರು ಹೇಳಿರಂದ್ರೆ ಒಂದು ಐದುನೂರು ಆರುನೂರು ಸಾವಿರ ರೂಪಾಯಿ ಮಟನು ನಿಮ್ಗೆ ಅನ್ನ ಕಡಿಮೆ ಮಾಡ್ಬೋದು. ಪ್ರಾಪರ್ಟಿ ಮಾತ್ರ ಅನ್ನ ಹೊತ್ತೈತ್ರಿ. ಏನ್ರ ನೀವು ವಯನಾಡ್ ಗೀನಾಡ್ ಕೇರಳ ಪ್ಲ್ಯಾನ್ ಮಾಡತ್ತೀರಂದ್ರೆ ಒಮ್ಮೆ ಇಲ್ಲಿ ವಿಸಿಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲ ಟೂರಿಸ್ಟ್ ಅಟ್ರಾಕ್ಷನ್ಸು ನಾ ಹೇಳ್ದಂಗೆ ಹತ್ತು ಕಿಲೋಮೀಟರ್ ದೂರದೊಳಗೆ ಅದಾವ. ಸೂಚಿಪುರ ವಾಟರ್ ಫಾಲ್ಸ ಮತ್ತು ಇದೇನೇ ಎರಕವರ ಕೇವ್ ಐತಿ, ಅದೆಲ್ಲ ಇಲ್ಲೇ ಸಮೀಪ ಐತಿ. ಮತ್ತು ಮಾತಾಡ್ಬೇಕಂತಂದ್ರೆ ಈ zip line activity, glass bridge ಎಲ್ಲ ಅಂದ್ರು ಹತ್ತು ಕಿಲೋಮೀಟ್ರ್ ಒಳಗನ ಅದಾವ್ರಿ, ದೂರ ಅಂತೂ ಇಲ್ಲೇ ಇಲ್ಲ. ಒಮ್ಮೆ ವಿಸಿಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡಿ. ಇಷ್ಟು ಬ್ಯೂಟಿಫುಲ್ ಪ್ರಾಪರ್ಟಿಗೆ ಬಾಯ್ ಹೇಳೋ ಟೈಮ್ ಬಂತ್ರಿ. ಯಾಕಂದ್ರೆ ನಾನು ಇಲ್ಲಿ ಒನ್ ಡೇ ಸ್ಟೇ ಗಟ ಬಂದಿದ್ದೆ, ರಿಲ್ಯಾಕ್ಸೇಷನ್ ಮಾಡಕ್ಕೆ ಬಂದಿದ್ದೆ. ನೀವೇನು ರಿಲ್ಯಾಕ್ಸೇಷನಿಗೆ ಬೆಂಗಳೂರು, ಮೈಸೂರು, ನಮ್ಮ ಉತ್ತರ ಕರ್ನಾಟಕ ಭಾಗದಿಂದ ಹುಡುಕತ್ತೀರಂದ್ರೆ ಇದು ಬೆಸ್ಟ್ ಆಪ್ಷನ್. ಯಾವ್ದಾರ ಟ್ರೈನ್ ತೊಗೊಂಡು ಮೈಸೂರಿಗೆ ಬರ್ರಿ. ಮೈಸೂರಿಂದ ನಿಮ್ಗೆ ಕೋಯಿಕೋಡು ಹೋಗುವಂಥ ಬಸ್ ಸಿಕ್ಕ ಸಿಗ್ತಾವೆ. ಅರ್ಧ ತಾಸಿಗೆ ಒಂದೊಂದು ಬಸ್ ಅದಾವ. ಬಸ್ ಸ್ಟ್ಯಾಂಡ್ನಿಂದ ಹೇಳ್ದಂಗೆ ನೀವು ತೊಗೊಂಡ ಕಲ್ಪಟ್ಟ ಬರ್ರಿ. ಕಲ್ಪಟ್ಟದಿಂದ ಮೆಪ್ಪಾಡಿ, ಮೆಪ್ಪಾಡಿದಿಂದ ಅಣ್ಣಾಗ ಫೋನ್ ಹಚ್ಚಿದ್ರೆ ಅಣ್ಣ ಪಿಕಪ್ ಮಾಡಾಕು ನಿಮಗೆ ಬರ್ತಾರ ಒಮ್ಮೆ. ಇಲ್ಲಿ ಮಟ ನೋಡ್ರಿ ಅಂದ್ರೆ ಚಲೋ ಅನ್ಸತ್ತೆ ಅಂತ ಅನ್ಕೋತೀನಿ. ಹಿಂಗೆ ಇನ್ನೊಂದಷ್ಟು ವಿಡಿಯೋದಾಗ ಸಿಗೋಣಂತ. ಮತ್ತು ಇಂಥವ ಇನ್ನೊಂದಷ್ಟು ರೆಸಾರ್ಟ್ ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಕಾಮೆಂಟ್ ಮಾಡಿರಿ. ಸಿಗೋಣಂತ್ರಿ ಮುಂದಿನ ವಿಡಿಯೋಳಗೆ. Taking sign off and Jai Hind, Jai Karnataka from Highest resort.